ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ನಮ್ಮ ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಲೇ ಕುಳ್ಳಿ ಲಿಂಗಿ, ಯಾವಾಗ ನೋಡಿದ್ರು ಮಾವಿನ ಮರದಲ್ಲಿ ಮಾವಿನ ಹಣ್ಣು ತುಪ್ಪಂತ ಬಿಡುತ್ತಲ್ಲ ಹಣ್ಣಾಗಿ, ಹಂಗ್ ಬಿದ್ದೋಯ್ತಲೆ, ಎದಳಲೆ. ನಮ್ಮ ಮನೆಗೆ ಬಂದಾಗಿಂದ ಬೀಳದೆ ಆಗೋಯ್ತು ಹುಡುಗೆ. <laughs> ರಾಜಮ್ಮ, ನಿಮ್ಮ ಮನೆಗೆ ಕಾಲಿಗೆ ತಗಿಂದ ಬೋ ಖುಷಿಯಾಗಿದ್ದೀನಿ ನಾನು. ಅದು ಈ ಯೂಟ್ಯೂಬ್ ರಾಮಕ್ಕನ್ ಗಂಡು ನೋಡಕ್ ಬಂದವನಲ್ಲ, ಅವ್ನು ಬಂದ್ಮೇಲೆ ನಾನು ಬೋ ಖುಷಿಯಾಗಿದ್ದೀನಿ. ಲೇ ಲಿಂಗಿ, ನಿನ್ ತಂಗಿ ಮಂಗಿ ಯಾವಾಗ್ಲೂ ಹಿಂಗೇನು ಆಡೋದು? ಏ ರಾಜಮ್ಮ, ಹಂಗೇನ್ ಆಡ್ತಿರ್ಲಿಲ್ಲ, ಅದ್ಯಾಕೋ ಇವತ್ತೇ ನಿಮ್ಮ ಮನೆ ಬಾಗಿಲ ಹತ್ರ ಬಂದಾಗಿಂದ ಆಡ್ತಾವಳಪ್ಪ. ಯಾಕೋ ಕೇಳ್ತೀನಿ. ಎದಳೆ ಮಂಗಿ, ಎಷ್ಟೊತ್ತಂತ ಲಕ್ಷ್ಮಿ ಕೈಯಲ್ಲಿ ನಿನ್ನ ಹಿಡ್ಕೊಂಡಿರ್ತಾಳೆ, ಅವಳಿಗೂ ಸಾಕಾಯ್ತದೆ, ಎದಳು. ಅಕ್ಕ ತುಂಬಾ ಚೆನ್ನಾಗದೆ ನೋಡು, ಹಿಂಗ್ ದೇವ್ರ ತರ ಮನ್ಕೊಂಡು ಆ ಗಂಡನ್ನ ನೋಡ್ತಾ ಇದ್ರೆ ಬೋ ಖುಷಿ ಆಯ್ತದೆ ನನ್ಗೆ.
ಲೇ ಮಂಜ, ನನ್ಗೆ ಯಾಕೋ ಡೌಟ್ ಕಣೋ, ಈ ಕುಲ್ಡಿ ಅಜ್ಜಿ ಅವಳಲ್ಲ, ಇವಳ ತಲೆಯಲ್ಲಿ ಏನ್ ನೋಡ್ತಾ ಇತ್ತೋ ಗೊತ್ತಿಲ್ವಲ್ಲೋ, ನಾನು ನೋಡಿ ಬೋ ಖುಷಿ ಆಗ್ಬಿಟ್ಟವಳೆ.
ಅಣ್ಣ, ನೀವೇನ್ ಅನ್ಕೋಬೇಡ್ರಿ, ವಯಸ್ಸಾದ ಮುದ್ಕಿ ಕೊನೆಗಾಲ ಹತ್ರ ಬಂದ್ಬಿಟ್ಟೈತೆ, ಹೋಗೋ ಟೈಮಲ್ಲಿ ಖುಷಿಯಾಗಿ ಹೋಗ್ಬಿಡ್ಲಿ ಅಜ್ಜಿ.
ಲೇ ಮಂಜ, ಈ ಅಜ್ಜಿ ಒಬ್ಳೆ ಹೋಗಂಗ್ ಕಾಣಲ್ಲ ಕಣೋ, ನಾನು ಜೊತೆಲಿ ಕರ್ಕೊಂಡು ಹೋಗಂಗವಳೆ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ರೆ ಹುಚ್ಚಿಡ್ಬಿಡ್ತದೆ ನನ್ಗೆ ಹುಚ್ಚು. ನಾನು ಇಲ್ಲಿಂದ ಬೇಗ ಹೊಂಟೈತೀನಿ ಇರು.
ಅಣ್ಣ, ನಮ್ಮ ಅಕ್ಕ ಬೋ ಪಸಂದಾಗವಳೆ, ನೋಡ್ಕೊಂಡು ಹೋಗಲ್ವಾ?
ಯಾವಾಗ್ಲೂ ಇದೊಂದು ಡೈಲಾಗ್ ಕೇಳಿ ನಾನು ಬಾಯಿ ಮುಚ್ಚಿಸ್ತಾನೆ. ಏನಾನ ಆಗ್ಲಿ, ಹುಡ್ಗಿನ ನೋಡ್ಕೊಂಡೆ ಹೋಗ್ಬಿಡ್ತೀನಿ.
ಏ ಮಂಗಮ್ಮ ಅಜ್ಜಿ, ಎದಳು, ಎಷ್ಟೊತ್ತಂತ ನಾನು ಇಟ್ಕೊಂಡಿರ್ಲಿ, ಕೈಯೆಲ್ಲ ನೋವು ಬಂತು.
ಏ ಅಜ್ಜಿ, ಯಾಕೆ ಅವಾಗಿಂದ ನಾನು ನೋಡ್ಕೊಂಡು ಅಲ್ಲಿ ಬಿಟ್ಕೊಂಡೆ ಇದ್ಯಾ? ಅಲ್ಲಿ ಮುಚ್ಕೋ.
ಏ ನೀನ್ ನೋಡಕ್ಕೆ ಬೋಪ ಚಂದ ಇದೆಯಾ ಕಣಪ್ಪ, ನಿನ್ನ ನಾ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಏನಪ್ಪ ಅಜ್ಜಿ ಅಂತ ಕರಿಬೇಡ, ನನ್ನ ಹೆಸರು ಮಂಗಮ್ಮ, ಮಂಗಮ್ಮ ಅಂತ ಕರಿ.
ಅಣ್ಣ, ಮಂಗಮ್ಮ ಮಂಗಪ್ಪ ಚೆನ್ನಾಗೈತಲ್ಲ ಅಣ್ಣ?
ಥೂ, ಸುಮ್ಮನೆ ಇರಲೇ, ಈ ಅಜ್ಜಿನೆಲ್ಲ ನೋಡಿ ನೋಡಿ ನಾನು ಮಂಗನ್ ತರ ಆಡ್ತಾ ಇದ್ದೀನಿ.
ಏನಪ್ಪ ಬರೋದು ಬಂದೆ, ಒಂಚೂರು ಮುಂದೆ ಬರಬಾರ್ದಾಗಿತ್ತ ನೀನು? ಲೇ ಮಂಗಿ ಕುಳ್ಳಿ, ನೀನ್ ಮುಂದೆನೆ ತಾನೇ ಅವ್ರು ನಿಂತಿರೋದು. ರಾಜಮ್ಮ, ಮುಂದಕ್ಕೆ ಅಂದ್ರೆ ಹಂಗಲ್ಲ, ನಂಗೊಂಚೂರು ವಯಸ್ಸು ಕಮ್ಮಿ ಇದ್ದಾಗ ಬಂದಿದ್ರೆ ಬೋ ಖುಷಿ ಆಗ್ಬಿಡ್ತಾ ಇದ್ದೆ ನಾನು. ಓ, ನೀನು ಆ ರೂಟಿಂದ ಬರ್ತಾ ಇದೆಯಾ? ತಲೆಯಲ್ಲಿ ಏನೇನೋ ಐಡಿಯಾ ಓಡಿಸ್ಬೇಡ, ಏನು ವರ್ಕೌಟ್ ಆಗಲ್ಲ ಈ ರಾಜಮ್ಮನ್ ಮುಂದೆ. ಲೇ ಕುಳ್ಳಿ ಮಂಗಿ, ಫಸ್ಟು ಬಾಯಿ ಮುಚ್ಕೋ, ಬಂದಿರೋ ಗಂಡು ಓಡೋಗ್ಬಿಟ್ಟತು. ಏನಪ್ಪ ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ, ಕಾಲ್ ನೋವು ಬರಲ್ವಾ? ಬಾಬಾ ಚೇರ್ ಮೇಲೆ ಕುತ್ಕೋ.
ಲೋ ಮಂಜ, ಈ ಕುಲ್ಡಿ ಅಜ್ಜಿಗೆ ನನ್ನ ಮೇಲೆ ಏನೋ ಪ್ರೀತಿ, ಇಲ್ಲಿ ಯಾರು ಕುತ್ಕೊಂಡಿಲ್ಲ, ಇವಳು ಕಾಲ್ ನೋವು ಬರ್ತದ ಬಾ ಕುತ್ಕೊಂತವಳಲ್ಲೋ, ಏನೋ ಸಮಾಚಾರ?
ಅಣ್ಣ, ಸಮಾಚಾರ ಅಭಿ ಬಾಕಿ ಹೇ ಅಂತ ಅರ್ಥ ಮಾಡ್ಕೋ. ಈ ಮುದ್ಕಿಗೆ ನಿನ್ ಮೇಲೆ ಬೋ ಪ್ರೀತಿ ಐತೆ, ಪಿರುತಿ.
ಲೇ ಮಂಜ, ಈ ಕುಲ್ಟಿ ಮುತ್ಕಿ ಪ್ರೀತಿ ನನ್ಗೇನ್ ಬೇಡ, ಅವಳೇ ಇಟ್ಕೊಳ್ಳಿ, ನನ್ಗೆ ಯೂಟ್ಯೂಬ್ ರಾಮಕ್ಕನ್ ಪ್ರೀತಿ ಬೇಕಷ್ಟೇ.
ಅಣ್ಣ, ನಿಂಗೆ ಯೂಟ್ಯೂಬ್ ರಮಕ್ಕ ಬೇಕು ಅಂದ್ರೆ ಇಲ್ಲಿ ಬರೋ ಸಿಲ್ಲಿ ಪಿಲ್ಲಿಗಳನ್ನೆಲ್ಲ ಎದುರ್ಸ್ಕೊಂಡು ಹೋಗ್ಬೇಕಷ್ಟೇ.
ಅಯ್ಯೋ ಮಂಜ, ನೀರಲ್ಲಿ ಮುಳುಗ್ಬಿಟ್ಟಿದ್ದೀನಿ, ಚಳಿನ ಗಾಳಿನ, ಇನ್ನೊಂಚೂರು ಮೈ ತೊಳ್ಕೊಂಡು ಹೊಂಟೈತೀನಿ.
ಅಳಿ ಅಂದ್ರೆ ಬನ್ರಿ, ಈ ಕಡೆ ಕುತ್ಕೊಳ್ಳಿ ಇರುತ್ತೆ.
ಲೇ ಮಂಜ, ಯಾಕೋ ನಾನ್ ಮುಂದೆ ಬಂದು ಕುತ್ಕೊಂಡಿದ್ಯಾ? ಹೋಗೋ ಆ ಕಡೆ ಕುತ್ಕೋ, ನನಗೆ ಅವ್ರು ಗಂಡೋರು ಕಾಣ್ತಾ ಇಲ್ಲ.
ಅಜ್ಜಿ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು ಏನ್ ಪ್ರಯೋಜನ? ನಾನೇ ಗಂಡ್ಗಿಂತ ಸೂಪರ್ ಆಗಿದ್ದೀನಿ, ನನ್ನೇ ನೋಡ್ತಾ ಇರು.
ಏ ಥು, ಎಂತ ಮಾತು ಅಂತ ಆಡ್ತಿಯಲೇ ನೀನು, ವಯಸ್ಸಿಗೆ ತಕ್ಕಂಗೆ ಇರೋದ್ ಕಲಿ, ಹೋಗು ಅಲ್ಲೆಲ್ಲ ನಾ ಗೋಲಿ ಆಡ್ಕ ನೀನು. ಲೇ ಮಂಜ, ಆ ಕುಳ್ಳಿ ತಾವೇನೋ ಗುಸ್ಗುಸ ಮಾತು.
ಅದಿ ರಾಜಮ್ಮಜ್ಜಿ, ಇವಜ್ಜಿ ನಾನ್ ಬೋ ಪಸಂದ ಕಾಣ್ತಾ ಇದ್ದೀನಂತೆ, ಅದಕ್ಕೆ ಇಲ್ಲೇ ಕುತ್ಕೊ ಅಂತವ್ರೆ.
ಕಳ್ಳನ ಮಗ ಮಂಜ ಹೆಂಗ್ ಸಿಗಾಕಿಸ್ತಾ ನೋಡು. ಲೇ ಮಂಜ, ಎದೋಗ ಆ ಕಡೆ.
ಅಜ್ಜಿ, ನಾನು ಇಲ್ಲಿಂದ ಕಲ್ತ್ಕೊತೀನಿ, ಎಂಜಾಯ್ ಮಾಡು, ಕೊನೆ ಲೈಫ್ನ ಎಂಜಾಯ್ ಮಾಡ್ಕೋ. ಅಜ್ಜಿ, ಕುಳ್ಳಿ ಅಜ್ಜಿ, ಚೆನ್ನಾಗ್ ಕಾಣ್ತಾವ್ರಾ ಗಂಡು?
ಲೇ ಮಂಜ, ಈ ಕುಲ್ಡಿಗೆಲ್ಲ ಕಣೋ ಚೆನ್ನಾಗ್ ಕಾಣೋದು ಗಂಡು, ನಮ್ ಯೂಟ್ಯೂಬ್ ರಾಮಕ್ಕಂಗೆ ಕಣಲೇ.
ಅಜ್ಜಿ, ರಾಜಮ್ಮಜ್ಜಿ, ನಿಂಗೆ ವಿಷಯ ಗೊತ್ತಿಲ್ಲ, ಈ ಕುಳ್ಳಿ ಅಜ್ಜಿ ಬಿಟ್ರೆ ಯೂಟ್ಯೂಬ್ ರಾಮಕ್ಕಂಗೆ.
ಲೇ ಮಂಜ, ಈ ಕುಲ್ಡಿಗೆ ಗಂಟು ತೋರ್ಸಕ್ಕೆ ನಂಗೇನು ಹುಚ್ಚಿಡ್ದೈತೆನಲೇ? ನಾನು ಯಾಕೋ ಈ ವಯಸ್ಸಲ್ಲಿ ಈ ಕುಲ್ಡಿಗೆ ಗಂಟು ತೋರ್ಸ್ಲಿ? ನಮ್ ಯೂಟ್ಯೂಬ್ ರಾಮಕ್ಕನ್ಗೆ ಕಣ ಇವನು ಫಿಕ್ಸು ಕಣ, ಫಿಕ್ಸು.
ಮಂಗಿ ಅಜ್ಜಿ, ಕೇಳಿಸ್ತಾ? ನಿನ್ನ ಆಸೆ ಎಲ್ಲ ಗೋತ.
ಲೇ ಮಂಜ, ಬಾಯಿ ಬಂದಂಗೆ ಏನೇನೋ ಮಾತಾಡ್ಬೇಡ. ನನ್ನ ಆಸೆ ಎಲ್ಲೂ ಗೊತ್ತಾಗಿಲ್ಲ, ಇವಾಗ ಕಂಟಿನ್ಯೂ ಆಯ್ತೈತೆ, ಬಾಯಿ ಮುಚ್ಕೊಂಡ್ ಕುತ್ಕೋ. ಲೇ ಕುಲ್ಡಿ ಮಂಗಮ್ಮ, ಏನೇ ನಿನ್ನ ಆಸೆ? ಏನಕ್ಕೆ ನಮ್ಮ ಮನೆ ಬಾಕಲ್ ತಗ ಬಂದಿದ್ಯಾ? ಗಂಡು ಬಂದ ನೋಡುದ್ನ ಓದ್ನ ಅಷ್ಟೇ ಇರ್ಬೇಕು, ಬಾಲ ಬಿಚ್ಚಿದ್ರೆ ಕಟ್ ಕಟ್ ಮಾಡ್ಬಿಡ್ತೀನಿ ನಿನ್ಗೆ. ಏ ರಾಜಮ್ಮ, ನಾನು ಗಂಡು ನೋಡಕ್ಕೆ ತಾನೇ ಬಂದಿರೋದು, ಇನ್ನೇನ್ ಮಾಡಕ್ ಬಂದಿದ್ದೀನಿ? ನಾನು ಬರೀ ಗಂಡು ನೋಡ್ಕೊಂಡು ಹೋಗಕ್ಕೆ ಬಂದಿರೋದು.
ರಾಜಮ್ಮಜ್ಜಿ, ಅರ್ಥ ಆಯ್ತಾ ಈ ಕುಳ್ಡಜ್ಜಿ ಏನಕ್ಕೆ ಬಂದಿರೋದು ಅಂತ?
ಲೇ ಲಿಂಗಿ, ನಿನ್ ತಂಗಿ ಮಂಗಿನ್ ಕರ್ಕೊಂಡು ಇವಾಗ್ಲೇ ಮನೆಗೆ ಹೋಗು ನೀನು. ಲೇ ಲೇ ರಾಜಮ್ಮ, ನಾನು ಇವಾಗ್ಲೇ ಹೋಗಲ್ಲ ಕಣೆ, ಗಂಡು ಬಂದವನಲ್ಲ, ಅವ್ನು ಎಷ್ಟೋ ತಿರ್ತಾನೋ ಅಷ್ಟೋ ತಿದ್ಬಿಟ್ಟು ನಾನು ಹೋಯ್ತೀನಿ. ಬೇಕಾದ್ರೆ ಈ ಲಿಂಗಮ್ಮನ್ ಕಳ್ಸ್ಬಿಡು, ನಾನು ಮಾತ್ರ ಇಲ್ಲೇ ಇರ್ತೀನಿ.
ರಾಜಮ್ಮಜ್ಜಿ, ಕುಳ್ಡಿ ಮಂಗಮ್ಮ ರೆಕ್ಕೆ ಇದ್ದಿದ್ದಾನೆ, ಆಕಾಶದಲ್ಲಿ ಹಾರಾಡ್ತಾವ್ರೆ.
ಲೇ ಮಂಜ, ಕುತ್ಕೊಳ್ಳಲೇ, ನನಗೆ ಗೊತ್ತು ಕಣೋ ಯಾವ ಅಕ್ಕಿ ರೆಕ್ಕೆನ ಎಲ್ಲಿ ಕಟ್ ಮಾಡ್ಬೇಕು ಅಂತ. ಅಷ್ಟಿಲ್ದಿರಾ ನಾನು ಯೂಟ್ಯೂಬ್ ರಾಮಕ್ಕನ ಅಜ್ಜಿ ಆಗಿದ್ದೀನಲ್ಲೇ, ಏನು ನಡೆಯಲ್ಲ ಕಣೋ ನನ್ನ ಹತ್ರ, ಏನು ನಡೆಯಲ್ಲ.
ಇವ್ರೇನು ನನ್ನ ಇಲ್ಲಿ ಕೂರ್ಸ್ಬಿಟ್ಟು 8 ವರ್ಷದ ಬಿಟ್ಬಿಟ್ಟು ನಾಯಿ ಹಂದಿ ತರ ಕಚ್ಚಾಡ್ತಾವ್ರಲ್ಲ, ಇವ್ರ ಕಚ್ಚಾಟ ನೋಡ್ಕೊಂಡೇ ಇರ್ಬೇಕೇನೋ ನಾನು.
ಅಣ್ಣ, ಬೋ ಮಜಾ ಬತ್ತೈತಲ್ಲ ನಿಮ್ಗೆ, ಬೋ ಮಜಾ.
ಲೇ ಮಜಾ, ನನಗ್ ಮಜಾ ಬತ್ತೈತೋ ಇಲ್ವೋ, ಇಲ್ಲಿರೋರ್ಗೆಲ್ಲ ಮಜಾ ಬತ್ತೈತೆ ಕಣೋ. ಲೇ ಲಕ್ಷ್ಮಿ, ಏನೇ ಬಾಕ್ಲತ್ರ ಇಷ್ಟೊಂದ್ ಕೆರೆ ಬಿದ್ದವಲ್ಲ, ಯಾರೇ ಅವ್ರೆ ಮನೆ ಒಳಗೆ?
ಲೇ ದೊಡ್ಡಣ್ಣ, ನಾಯಿ ಕೋಳಿ ಕುರಿ ಹಂದಿ ಎಲ್ಲ ಬಂದವ್ ಕಣ ನಮ್ಮ ಮನೆ ಒಳಗೆ, ಅದಕ್ಕೆ ಚಪ್ಲಿನ ಅಲ್ಲೇ ಬಿಟ್ಬಿಟ್ಟು ಬಂದವೆ, ಬಾ ನೀನು ಒಳಗಡೆಗೆ.
ಲೇ ಲಕ್ಷ್ಮಿ, ಯಾರೇ ಇಷ್ಟೊಂದ್ ಜನ ಮನೇಲಿ ಕೂತವ್ರೆ? ಯಾರೇ ಯಪ್ಪ ಪಂಚೆ ಉಟ್ಕೊಂಡ್ ಕೂತಿರೋದು?
ಏ ನಿಂಗೆ ಅಷ್ಟು ಗೊತ್ತಾಯ್ತಲ್ವಾ, ನಮ್ಮ ಇವ್ರ ಮಕ್ಕಂಗೆ ಗಣ್ಣೋರು ಇವ್ರು.
ಓ ಹೌದಾ? ಏನಪ್ಪ, ಯಾವ ಊರ್ ಕಡೆಯವ್ರು ನೀವು? ಅಣ್ಣ ಚಿಂದೂರು, ನಮ್ಮೂರ ಹೆಸರು ಚಿಂದೂರು. ಏನಪ್ಪ ಅಲ್ಲಿ ಯಾರು ಪ್ಯಾಂಟ್ ಹಾಕೊಳಲ್ವಾ, ಎಲ್ಲ ನಿಂತಾರ ಪಂಚನೆ ಹಾಕೊಳ್ಳೋದಾ?
ದೊಡ್ಡಣ್ಣ, ಈ ಕಡೆ ತಿರ್ಗು, ನಿಂಗೊಂದು ವಿಷಯ ಹೇಳ್ಬೇಕು. ಏ ನೀನು ಅವ್ರ ಪಂಚ ನೋಡಿ ಹಂಗಂತೀಯಲ್ಲ, ಅವರು ಯಾವ ಗಾಡಿಲಿ ಬಂದವ್ರೆ ಅಂತ ನೋಡ್ಬಿಟ್ರೆ ನೀನು ತಲೆ ಸುತ್ತ ಬಂದ್ ದಬಾರ್ ಅಂತ ಬಿದ್ದೈತ್ಯ.
ಏ ಲಿಂಗಮ್ಮ, ಯಾವ್ದ್ರಲ್ಲಿ ಬಂದವ್ರೆ? ಸ್ಕೂಟ್ರಲ್ಲಿ ಬಂದವ್ರಾ?
ದೊಡ್ಡಣ್ಣ, ಅವ್ರು ಬಂದಿರೋದು ಎಮ್ಮೆ ಮೇಲೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಮಗ ದೊಡ್ಡಣ್ಣ ಸ್ವಲ್ಪ ಶಾಕ್ ಆಗವನೆ, ಅವನಿಗೆ ಪೂರ್ತಿ ವಿಷಯ ಗೊತ್ತಾಗಿಲ್ಲ. ಗೊತ್ತಾದ್ಮೇಲೆ ಬಹು ಖುಷಿ ಪಡ್ತಾನೆ. ಯಾರ್ಯಾರು ಮಂಡ್ಯ ಜನರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.